ತಾಲೂಕಿನ Halaga ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾನುವಾರ ಸಂಭವಿಸಿದ ಅಪಘಾತದಲ್ಲಿ ಕಂಟೇನರ್ ಮತ್ತು ಗೂಡ್ಸ್ ವಾಹನ ಪಲ್ಟಿಯಾಗಿವೆ. ತರಕಾರಿ ತುಂಬಿಕೊಂಡಿದ್ದ ಗೂಡ್ಸ್ ವಾಹನ ಹೆದ್ದಾರಿಯಲ್ಲಿ ಸಾಗುತ್ತಿತ್ತು. ಆಗ ಹಿಂಬದಿಯಿಂದ ವೇಗವಾಗಿ ಬಂದ ಕಂಟೇನರ್ ಚಾಲಕನ ನಿಯಂತ್ರಣ ತಪ್ಪಿ ವಿಭಜಕದ ಮೇಲೆ ಏರಿ ಪಲ್ಟಿಯಾಗಿದೆ. ಜೊತೆಗೆ ಗೂಡ್ಸ್ ವಾಹನಕ್ಕೂ ತಾಗಿದ್ದರಿಂದ ಅದು ಸರ್ವಿಸ್ ರಸ್ತೆಯ ಕಂದಕಕ್ಕೆ ಹೋಗಿ ಬಿದ್ದಿತ್ತು. ಆದರೆ ಅದೃಷ್ಟವಶಾತ್ ಯಾವ ವಾಹನದಲ್ಲಿದ್ದ ಇದ್ದವರಿಗೆ ಗಂಭೀರ ಪೆಟ್ಟಾಗಿಲ್ಲ. ಕಂಟೇನರ್ ಚಾಲಕನಿಗೆ ಸಣ್ಣ ಪುಟ್ಟ ಗಾಯವಾಗಿದ್ದು, ವೈದ್ಯಕೀಯ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಹಿರೇಬಾಗೇವಾಡಿ ಠಾಣೆ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿದರು.
ಇದ್ನೆ ಕಾಯಿಪಲ್ಲೆ ಮಾರ್ಕೆಟ್, ಬಾಜಿ ಮಾರ್ಕೆಟ್ಗೆ ಹೊಂಟಿದ್ದು ಬೆಳಗಾವ.
ಹಾಂ.
ನಾ ಎಂದ ರೋಡ್ ಸಿಂಗಲ್ ರೋಡ್ ಒಳಗೆ ಬರಾತಿದ್ನಿ, ಆದರೂ ಹಿಂದಿಂದ ಬಂದು ಟ್ರಕ್ನಾಗ ಗುದ್ದಿದ.
ಅಂದರೆ
ಅವಂದ ರೀ. ನಾವು ಸ್ಲೋ ಇದ್ರು 40 ಸ್ಪೀಡ್ ಇದ್ದು ಬರೀ, ಆದರೂ ಅವ್ನು ಬಂದು ಹಿಂದೆ ಗುದ್ದಿ ಬಿಟ್ಟ.
ಹಾಂ ಹಾಂ ಹಾಂ. ಈ
ಗಾಡಿ ಒಮ್ಗೆ ಜಿಗದ ಈ ಸೈಡ್ ಸರ್ವಿಸ್ ರೋಡ್ನಾಗ ಬಂದು.
ತರಕಾರಿ ಎಲ್ಲಿ ತೊಗೊಂಡು ಹೋಗ್ತಿದ್ರಿ?
ಬೆಳಗಾವಿ ಬಾಜಿ ಮಾರ್ಕೆಟ್.
ಹಾಂ ಹಾಂ ಹಾಂ. ಏನಿತ್ತು ರೀ ಅದು?
ಬೆಂಡೆಕಾಯಿ, ತೊಂಡಿ, ಹೀರಿಕಾಯಿ.
ಹಾಂ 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 ಹಾಂ. ಯಾರು ಗಾಡ್ಯಾಗ ಇದ್ರಿ?
ನಾ ಒಬ್ಬ.
ನಿಮ್ಗೇನು ಹಚ್ಚಿಲ್ಲ?
ಏನಾಯ್ತಲ್ಲ ಬ ಆನಂದ್ ಕಮ್ಮಾರ್ ಹೊಸಟ್ಗಿ.
Vinod Kolkar, KMM Kannada news, Belagavi.